ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶಾಲಾ ಶಿಕ್ಷಣ ಇಲಾಖೆಯು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025, ಅಂದರೆ ಟಿಇಟಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿದ್ದು, ಪ್ರಮುಖ ದಿನಾಂಕಗಳು ಹೀಗಿವೆ. ಅರ್ಜಿ ಸಲ್ಲಿಕೆ ಪ್ರಾರಂಭದ ದಿನಾಂಕ 23-10-2025ರಿಂದ ಪ್ರಾರಂಭವಾಗುತ್ತದೆ. 9-11-2025ರವರೆಗೆ ಕೊನೆಯ ದಿನಾಂಕವಾಗಿರುತ್ತದೆ. ಪರೀಕ್ಷಾ ದಿನಾಂಕ ಪತ್ರಿಕೆ 1 ಅವರಿಗೆ ದಿನಾಂಕ 7-12-2025 ಭಾನುವಾರದಿಂದ ನಡೆಸಲಾಗುತ್ತದೆ. ಸಮಯ ಬೆಳಗ್ಗೆ 9:30ರಿಂದ 12 ಗಂಟೆವರೆಗೆ. ಪತ್ರಿಕೆ 2 ಅಭ್ಯರ್ಥಿಗಳಿಗೆ ದಿನಾಂಕ 7-12-2025 ಭಾನುವಾರದಂದು ಅವರಿಗೆ ಸಮಯ 2ರಿಂದ 4:30ರವರೆಗೆ ಸಮಯವನ್ನು ನಿಗದಿ ಮಾಡಲಾಗಿದೆ. ಇನ್ನು KARTET 2025ಕ್ಕೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಬಳಕೆಯಲ್ಲಿರುವಂತೆ ತಮ್ಮ ಸ್ವಂತ ಮೊಬೈಲಿನ ಸಂಪರ್ಕ ಸಂಖ್ಯೆಯನ್ನು ಹಾಗೂ ಇಮೇಲ್ ವಿಳಾಸವನ್ನು ಆನ್ಲೈನ್ ಅರ್ಜಿಯಲ್ಲಿ ಕಡ್ಡಾಯವಾಗಿ ನಮೂದಿಸತಕ್ಕದ್ದು. ಅಂದರೆ ಈ ಇಲಾಖೆಯವರು ನಿಮಗೆ ಸಂಪರ್ಕ ಮಾಡಲಿಕ್ಕೆ ಕಡ್ಡಾಯವಾಗಿ ನಿಮ್ಮ ಇಮೇಲ್ ಸಂಖ್ಯೆಯನ್ನು ಅಥವಾ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಕೊಡಬೇಕಾಗುತ್ತದೆ. ಹೆಚ್ಚುವರಿ ಮಾಹಿತಿಯನ್ನು ಪಡೆದುಕೊಳ್ಬೇಕಾಗಿತ್ತು ಅಂದ್ರೆ ನೀವು ಆಗಿಂದಾಗೆ ಏನು ಮಾಡಬೇಕು? ವೆಬ್ಸೈಟ್ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಗೌರ್ಮೆಂಟನ್ನು ಸಂಪರ್ಕಿಸಬೇಕು. ಈ ಅರ್ಜಿಗೆ ಪ್ರವೇಶ ಪರೀಕ್ಷಾ ಶುಲ್ಕ ಎಷ್ಟು ಅಂತಂದ್ರೆ, ಪ್ರವರ್ಗ, ಸಾಮಾನ್ಯ ವರ್ಗ, 2A, 2B, 3A ಮತ್ತು 3B ವರ್ಗದವರಿಗೆ ಪತ್ರಿಕೆ 1 ಅಥವಾ ಪತ್ರಿಕೆ 2 ಯಾವುದಾದ್ರೂ ಒಂದು ತೆಗೆದುಕೊಂಡ್ರೆ ಪ್ರವೇಶ ಶುಲ್ಕ 700 ಇರುತ್ತೆ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಬರಿತೀನಿ ಅಂತಂದರೆ ಪ್ರವೇಶ ಶುಲ್ಕ 1000 ಇರುತ್ತದೆ. ಇನ್ನು ಪರಿಶಿಷ್ಟ ಜಾತಿ ಪ್ರವರ್ಗ, ಪ್ರವರ್ಗ 1 ಮಾತ್ರ ಅವರಿಗೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರವರಿಗೆ 350 ಇರುತ್ತದೆ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಎರಡೂ ವಿಷಯಗಳನ್ನು ತೆಗೆದುಕೊಳ್ತೀನಿ ಅಂತಂದರೆ ₹500 ಪ್ರವೇಶ ಪರೀಕ್ಷಾ ಶುಲ್ಕ ಇರುತ್ತದೆ. ಇನ್ನು ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ವಿನಾಯಿತಿ ಇರುತ್ತದೆ, ಅಂದರೆ ಅಂಗವಿಕಲ ಅಭ್ಯರ್ಥಿಗಳಿಗೆ. ಇನ್ನು ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಚಾರ್ಜಸ್ ಅಂದರೆ ನೀವು ಈ ಪರೀಕ್ಷಾ ಶುಲ್ಕವನ್ನು ಕಟ್ಟಬೇಕಾಗಿತ್ತು ಅಂತಂದರೆ, ಇಂಟರ್ನೆಟ್ ಬ್ಯಾಂಕಿಂಗ್ ಮಾಡ್ತೀನಿ ಅಂತಂದ್ರೆ ಆಲ್ ಸಬ್ಜೆಕ್ಟ್ಸ್ಗಳಿಗೆ ಅಪ್ ಟು 500 ರುಪೀಸ್ವರೆಗೆ 5 ರೂಪಾಯಿ ಫಾರ್ ಟ್ರಾನ್ಸಾಕ್ಷನ್ ಇರುತ್ತೆ. ಅದರ ಮೇಲುಗಡೆ 500 ಮೇಲಿದ್ರೆ 10 10 ರೂಪಾಯಿ ಇರ್ತದೆ. ಇನ್ನು ಆಮೇಲೆ ಡೆಬಿಟ್ ಕಾರ್ಡ, ಕ್ರೆಡಿಟ್ ಕಾರ್ಡ ಮೂಲಕ ಮಾಡೋದಾದ್ರೆ ಅಪ್ ಟು 2000ವರೆಗೆ ಇತ್ತು ಅಂತಂದ್ರೆ 075 of the transaction amount. ಆಮೇಲೆ ಅಬೌವ್ 2000 ಇತ್ತು ಅಂತಂದ್ರೆ 090 of the transaction amount ಇರುತ್ತೆ. ಇನ್ನು ಪ್ರವೇಶ ಪತ್ರ. KRTET 2025 ಪರೀಕ್ಷೆಯ ಪ್ರವೇಶ ಪತ್ರವನ್ನು ದಿನಾಂಕ 1-12-2025ರಿಂದ 7-12-2025ರವರೆಗೆ ಇಲಾಖೆಯ ವೆಬ್ಸೈಟ್ನಲ್ಲಿ ನೀವು ಲಾಗಿನ್ ಆಗಿ ಅವುಗಳನ್ನು ಪಡೆದುಕೊಳ್ಳಬಹುದು. ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿರುವ ಮಾಹಿತಿಯ ಪ್ರವೇಶ ಪತ್ರದಲ್ಲಿ ನಮೂದಾಗಿರುತ್ತದೆ. ಆದ್ದರಿಂದ ಅಭ್ಯರ್ಥಿಗಳು ಮಾಹಿತಿ, ಭಾವಚಿತ್ರ ಹಾಗೂ ಅವರ ಸಹಿಗೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸವಾಗಿದ್ದಲ್ಲಿ ಅಥವಾ ದೋಷಗಳಾಗಿದ್ದಲ್ಲಿ ಅವುಗಳನ್ನು ಸರಿಪಡಿಸಿಕೊಳ್ಳಲು ಅವಕಾಶವಿರುವುದಿಲ್ಲ. ಹಾಗೂ ಈ ಸಂಬಂಧ ಉದ್ಭವಿಸಿದ ಏನಾದರೂ ಸಮಸ್ಯೆಗಳಿದ್ದು ಅಂತಂದ್ರೆ ಇದಕ್ಕೆ ಕೇಂದ್ರೀಕೃತ ದಾಖಲಾತಿ ಘಟಕವು ಜವಾಬ್ದಾರಿಯಾಗಿರುವುದಿಲ್ಲ. ಅದಕ್ಕಾಗಿ ಅಭ್ಯರ್ಥಿಗಳು ಏನು ಮಾಡಬೇಕು ಅಂತಂದರೆ, ತಮ್ಮ ಲಾಗಿನ್ ಹಾಗೂ ಪಾಸ್ವರ್ಡನ್ನು ಅತ್ಯಂತ ಗೌಪ್ಯತೆಯಿಂದ, ಜಾಗರೂಕತೆಯಿಂದ ಇಟ್ಟುಕೊಳ್ಳಲು ಈ ಇಲಾಖೆಯು ಸೂಚಿಸಿದೆ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ಪರೀಕ್ಷಾ ವೇಳಾಪಟ್ಟಿ ಈ ತೆರನಾಗಿದೆ. ಪರೀಕ್ಷಾ ದಿನಾಂಕ ಎಷ್ಟು ಅಂತಂದ್ರೆ, ಆಗಲೇ ಹೇಳಿದ ಹಾಗೆ 7-12-2025ರಂದು ಭಾನುವಾರ ನಡೆಯುತ್ತದೆ. ಪತ್ರಿಕೆ ಒಂದು ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12 ಗಂಟೆವರೆಗೆ. ಪರೀಕ್ಷಾ ಅವಧಿ ಎಷ್ಟಪ್ಪ ಅಂತಂದ್ರೆ 2 ಗಂಟೆ 30 ನಿಮಿಷ. ಇನ್ನು ಪತ್ರಿಕೆ ಎರಡು ಅವತ್ತೇ ಇರುತ್ತೆ ಅದು ಡೇಟು. ಅದನ್ನು ಮಧ್ಯಾಹ್ನ 2ರಿಂದ 4:30 ಗಂಟೆವರೆಗೆ ಇರುತ್ತೆ. ಅದು ಕೂಡ ಸೇಮ್ 2 ಗಂಟೆ 30 ನಿಮಿಷ ಇರ್ತೈತಿ. ಇನ್ನು ಸೂಚನೆ ಏನಪ್ಪ ಅಂತಂದರೆ, ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷದಂತೆ 50 ನಿಮಿಷಗಳವರೆಗೆ ಅವರಿಗೆ ಹೆಚ್ಚುವರಿ ಸಮಯವನ್ನು ನೀಡಲಾಗುತ್ತದೆ. ಇನ್ನು ಪತ್ರಿಕೆ ಒಂದು ಬರೀತಕ್ಕಂಥ ಅಭ್ಯರ್ಥಿಗಳಿಗೆ, ಅಂದ್ರೆ ಒಂದರಿಂದ ಐದನೇ ತರಗತಿಗಳಿಗೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಇರ್ತಕ್ಕಂಥ ಕನಿಷ್ಠ ವಿದ್ಯಾರ್ಹತೆ ಅಂತಂದರೆ, PUC senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಶೇಕಡ 50 ಅಂಕಗಳನ್ನು ಅವರು ಗಳಿಸಿರಬೇಕು. ಹಾಗೂ 2 ವರ್ಷಗಳ DEIED ಕೋರ್ಸಿನ, ಅಂದರೆ ಯಾವ ಹೆಸರಿಂದ ಕರೆಯುವರೋ ಆ ಹೆಸರು, ಅಂದ್ರೆ TCH, D.Ed ಅಂತ ಕರೀತಾರಲ್ಲ, ಆ ರೀತಿಯಾಗಿ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಥವಾ PUC senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು. ಹಾಗೂ 4 ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಷನ್ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಹಾಕಲಿಕ್ಕೆ ಅರ್ಹತೆ ಇರ್ತಾರೆ. ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ ಡಿಪ್ಲೊಮಾ ಇನ್ ಎಜುಕೇಷನ್, ಅಂದರೆ ವಿಶೇಷ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವರು, ಪ್ರವೇಶವನ್ನು ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು. ಅನಂತರ ಅಥವಾ ಪದವಿಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ DEIED ಕೋರ್ಸಿನ ಯಾವ ಹೆಸರಿಂದ ಕರೆಯುವರೋ ಆ ಹೆಸರಿನ ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು, ಅಥವಾ ಪದವಿಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ PED ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು. ಇನ್ನು ಪತ್ರಿಕೆ 2, 6ರಿಂದ 8, ಎಂಟನೇ ತರಗತಿಗಳ ಅಭ್ಯರ್ಥಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಏನಪ್ಪ ಅಂತಂದರೆ, ಪದವಿಯಲ್ಲಿ ಅವರು ಶೇಕಡ ಕನಿಷ್ಠ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ DEIED ಕೋರ್ಸಿನ, ಅಂದರೆ ಯಾವ ಹೆಸರಿನಿಂದ ಕರೀತಾರ ಆ ಹೆಸರಿನ ದ್ವಿತೀಯ ವರ್ಷದ ತೇರ್ಗಡೆ ಹೊಂದಿರುವಂಥವರು ಅಥವಾ DEIED ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಪದವಿಯಲ್ಲಿ, ಆಮೇಲೆ ಅಥವಾ ಪದವಿಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ BEd ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ BEd ಪದವಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು, ಅಂದರೆ BEd ಪದವಿಯನ್ನು ಈಗ ಪಡೆಯಕತ್ತಿದವರು ಕೂಡ ಇದನ್ನು ಪರೀಕ್ಷೆಯನ್ನು ಕಟ್ಟಬಹುದು. ಅಥವಾ PUC senior secondary ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 4 ವರ್ಷಗಳ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಷನ್ ತೇರ್ಗಡೆ ಹೊಂದಿರುವವರು ಅಥವಾ BEIED ಕೋರ್ಸಿಗೆ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು, ಅಥವಾ ಪದವಿಯಲ್ಲಿ ಕನಿಷ್ಠ ಶೇಕಡ 50ರಷ್ಟು ಅಂಕಗಳನ್ನು ಗಳಿಸಿರಬೇಕು ಹಾಗೂ 2 ವರ್ಷಗಳ BEd, ಅಂದರೆ ವಿಶೇಷ ಶಿಕ್ಷಣ ಪದವಿಯನ್ನು ತೇರ್ಗಡೆ ಹೊಂದಿರುವವರು ಅಥವಾ BEd ವಿಶೇಷ ಶಿಕ್ಷಣ ಪದವಿ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆಯ ವಿಷಯ ಮತ್ತು ಸ್ವರೂಪ ಅಂತಂದರೆ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು ಎರಡು ಪತ್ರಿಕೆಗಳನ್ನು ಒಳಗೊಂಡಿದೆ. ಪತ್ರಿಕೆ 1 ಏನಪ್ಪ ಅಂತಂದ್ರೆ, 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ. ಪತ್ರಿಕೆ 2 ಏನು ಅಂತಂದರೆ, 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ. ಸೂಚನೆ: ಅಭ್ಯರ್ಥಿಯು ಎರಡು ಹಂತದ, ಅಂದ್ರೆ 1ರಿಂದ 5 ಮತ್ತು 6ರಿಂದ 8 ತರಗತಿಗಳ ಬೋಧನೆಗಾಗಿ ಅರ್ಹತೆ ಪಡೆಯಲು ಅಪೇಕ್ಷಿಸಿದಲ್ಲಿ, ಮೇಲಿನ ಎರಡು ಪರೀಕ್ಷೆಗಳಲ್ಲಿ, ಅಂದರೆ ಪತ್ರಿಕೆ 1 ಮತ್ತು ಪತ್ರಿಕೆ 2ರಲ್ಲಿ ಅರ್ಹತೆ ಪಡೆಯುವುದು ಕಡ್ಡಾಯವಾಗಿರುತ್ತದೆ.
ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯು 150 ಅಂಕಗಳಾಗಿದ್ದು, 150 ಮಾರ್ಕ್ಸಿಂದ ಅದ. ಪ್ರತಿ ಪ್ರಶ್ನೆಗೂ ಅಂಕ ಒಟ್ಟು 150 ಬಹು ಆಯ್ಕೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. 150 ಮಾರ್ಕ್ಸು, 150 ಪ್ರಶ್ನೆಗಳಿರ್ತಾವೆ. ಪ್ರತಿ ಪ್ರಶ್ನೆಗೆ ನಾಲ್ಕು ಆಯ್ಕೆಗಳಿರ್ತಾವೆ. ಚಾಯ್ಸಿಂಗ ಒಂದು ಆಯ್ಕೆಯ ಮಾತ್ರ ಸರಿಯಾಗಿರುತ್ತದೆ. ಸರಿಯಾದ ಉತ್ತರವನ್ನು ಪ್ರಶ್ನೆ ಪತ್ರಿಕೆಯೊಂದಿಗೆ ನೀಡಲಾಗಿರುವ OMR ಶೀಟಿನಲ್ಲಿ ಕ್ರಮವತ್ತಾಗಿ ಶೇಡ್ ಮಾಡಬೇಕು. ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ. ಅಂದರೆ ನೆಗೆಟಿವ್ ಅಂಕಗಳು ಇದಕ್ಕೆ ಇರುವುದಿಲ್ಲ. ಇನ್ನು ಪತ್ರಿಕೆ 1, 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಪರೀಕ್ಷಾ ಅವಧಿ 2 ಗಂಟೆ 30 ನಿಮಿಷ ಆಗಿರುತ್ತದೆ. ಇದರಲ್ಲಿ ಯಾವುದ್ಯಾವುದು ವಿಷಯಗಳು ಇರ್ತಾವೆ, ಹೆಂಗೆ ಇರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಕೊಡಲಾಗಿದೆ. ಒಂದನೇದು ಭಾಷೆ 1, ಇದು ಕಡ್ಡಾಯವಾಗಿರುತ್ತದೆ. ಇದರ ಮೇಲೆ ಸುಮಾರು 30 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ. ಇದಕ್ಕೆ 30 ಅಂಕಗಳಿರ್ತಾವೆ. ಇನ್ನು ಭಾಷೆ 2 ಕಡ್ಡಾಯ, ಇಲ್ಲಿಯೂ ಕೂಡ 30 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ. ಇದಕ್ಕೆ 30 ಅಂಕಗಳಿರ್ತಾವೆ ಒಟ್ಟು. ಇನ್ನು ಮೂರನೇದು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯ. ಇದಕ್ಕೆ 30 ಬಹು ಆಯ್ಕೆ ಪ್ರಶ್ನೆಗಳದಾವ. ಇದಕ್ಕೂ ಕೂಡ 30 ಒಟ್ಟು ಅಂಕಗಳದಾವ. ಇನ್ನು ನಾಲ್ಕನೇದು ಗಣಿತ, ಇದಕ್ಕೆ 30 ಬಹು ಆಯ್ಕೆ ಪ್ರಶ್ನೆಗಳು, 30 ಅಂಕಗಳು. ಇನ್ನು ಐದನೇದು ಪರಿಸರ ಅಧ್ಯಯನ, ಇಲ್ಲಿ 30 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ. ಅಂದ್ರೆ ಒಂದೊಂದಕ್ಕೆ ಒಂದೊಂದು ಮಾರ್ಕ್ಸು, ಒಟ್ಟು 30 ಅಂಕಗಳಿದಾವೆ. ಇನ್ನು ಆರನೇದು ಸಮಾಜ ಅಧ್ಯಯನ. ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗಾಗಿ ಮಾತ್ರ 60 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವ. ಅಲ್ಲಿ 60 ಅಂಕಗಳಿರ್ತಾವ. ಒಟ್ಟು 150 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವ. ಒಟ್ಟು ಅಂಕಗಳು ಎಷ್ಟಿರ್ತಾವೆ? 150 ಅಂಕಗಳಿರ್ತಾವ. ಅದೇ ಪ್ರಶ್ನೆ ಪತ್ರಿಕೆಗಳ ಸ್ವರೂಪ ಮತ್ತು ವ್ಯಾಪ್ತಿ ಅಂದರೆ ಏನೇನು ಇರ್ತದಪ್ಪ? ಭಾಷೆ ಒಂದರೊಳಗೆ ಏನಿರ್ತೈತಿ ಅಂದ್ರೆ ಸಂಬಂಧಿಸಿದ ಪ್ರಶ್ನೆಗಳು ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸಿರ್ತದೆ. ಭಾಷೆ 2ಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಆ ಭಾಷೆಯ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಯ ಸಾಮರ್ಥ್ಯವನ್ನು ಆಧರಿಸಿರ್ತದೆ. ಇನ್ನು ಮೂರನೇದು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮದ ವಿಷಯದ ಪ್ರಶ್ನೆಗಳು 6ರಿಂದ 11ರ ವಯೋಮಾನದ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತದೆ. ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳ ಬೇಕಾಗಿರ್ತಕ್ಕಂಥ ಅಂಶಗಳನ್ನು ಈ ವಿಷಯವು ಒಳಗೊಂಡಿರುತ್ತದೆ.
ಅದೇ ರೀತಿಯಾಗಿ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಆ ವಿಷಯದ ಮೂಲ ಪರಿಕಲ್ಪನೆಗಳ ಬಗ್ಗೆ ಮತ್ತು ಸಮಸ್ಯೆಯನ್ನು ಬಿಡಿಸುವ ಸಾಮರ್ಥ್ಯದ ಬಗ್ಗೆ ಮತ್ತು ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸುವಿಕೆಯನ್ನು ಅದು ಒಳಗೊಂಡಿರುತ್ತದೆ. ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು NCERT ರಾಜ್ಯ ಪಠ್ಯಕ್ರಮವಾಗಿರ್ತಕ್ಕಂಥ 1ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತದೆ. ಪ್ರಶ್ನೆಗಳು ಕಠಿಣತೆಯ ಮಟ್ಟ ಅಂತಂದ್ರೆ 10ನೇ ತರಗತಿಯ ಬೌದ್ಧಿಕ ಮಟ್ಟವನ್ನು ಅವಲಂಬಿಸಿರುತ್ತದೆ. ಇನ್ನು ಆರನೇದಪ್ಪ ಅಂದ್ರೆ ಅಂಧ ಅಭ್ಯರ್ಥಿಗಳು ಗಣಿತ ಮತ್ತು ಪರಿಸರ ಅಧ್ಯಯನದ ಪ್ರಶ್ನೆ ಪತ್ರಿಕೆಗಳ ಬದಲಾಗಿ ಅವ್ರಿಗೆ ಏನು ಮಾಡಿರ್ತಾರೆ, ಸಮಾಜ ಅಧ್ಯಯನ ಪ್ರಶ್ನೆ ಪತ್ರಿಕೆಯಲ್ಲಿನ 60 ಪ್ರಶ್ನೆಗಳಿಗೆ ಉತ್ತರಿಸ್ತಕ್ಕಂಥದ್ದು. ಇನ್ನು 6ರಿಂದ 8ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಪರೀಕ್ಷಾವಧಿ 2 ಗಂಟೆ 30 ನಿಮಿಷ. ಸೇಮ್ ಈಗೇನು 1ರಿಂದ 5 ಇತ್ತಲ್ಲ, ಅದೇ ರೀತಿಯಾಗಿ ಇವು ಕೂಡ ಸೇಮ್ ವಿಷಯಗಳು ಬರ್ತಾ ಇದ್ದಾವೆ. ಇನ್ನು ನೆಕ್ಸ್ಟ್, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದ ಮಾನ್ಯತೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವು ಜೀವಿತಾವಧಿಯವರೆಗೆ ಮಾನ್ಯತೆಯನ್ನು ಹೊಂದಿರುತ್ತದೆ. ಅಭ್ಯರ್ಥಿಗಳು ಎಷ್ಟು ಬಾರಿಯಾದರೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಪರೀಕ್ಷೆಯಲ್ಲಿನ ಅರ್ಹತೆಯನ್ನು ಪಡೆದಿರುವ ಅಭ್ಯರ್ಥಿಗಳು ಸಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವ ಸಲುವಾಗಿ ಪುನಃ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತದೆ. ಇನ್ನು ನೆಕ್ಸ್ಟ್, ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ, ಮರು ಎಣಿಕೆ ಮರು ಮೌಲ್ಯಮಾಪನವಿರುವುದಿಲ್ಲ. ಪರೀಕ್ಷೆಯು ಬಹು ಆಯ್ಕೆ ಹಾಗೂ OMR ಉತ್ತರ ಪತ್ರಿಕೆಯ ಮೂಲಕ ನಡೆಯುವುದರಿಂದ ಹಾಗೂ OMR ಉತ್ತರ ಪತ್ರಿಕೆಗಳನ್ನು ಗಣಕೀಕೃತ ಮೌಲ್ಯಮಾಪನ ಮಾಡುವುದರಿಂದ ಯಾವುದೇ ಮರು ಎಣಿಕೆ ಮರು ಮೌಲ್ಯಮಾಪನಕ್ಕೆ ಅವಕಾಶವಿರುವುದಿಲ್ಲ ಹಾಗೂ ಈ ಕುರಿತಂತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮನವಿಯನ್ನು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳ್ತಾನೆ. ಆಮೇಲೆ ಕೆಲವು ಪ್ರಮುಖ ಸೂಚನೆಗಳನ್ನು ಕೊಡಲಾಗಿದೆ. ಏನಪ್ಪ ಅಂತಂದರೆ, ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ಅಭ್ಯರ್ಥಿಗಳು ಪ್ರವೇಶ ಪತ್ರವನ್ನು ಸಹ ಆನ್ಲೈನ್ನಲ್ಲಿಯೇ ಪಡಿತಕ್ಕಂಥದ್ದು. ಅಭ್ಯರ್ಥಿಯು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹಾಜರಾದ ಮಾತ್ರಕ್ಕೆ ಅರ್ಹತೆಯನ್ನು ಪಡೆಯುವುದಿಲ್ಲ. ಆಮೇಲೆ ಅರ್ಜಿಗಳನ್ನು ದಿನಾಂಕ 9-11-2025ರ ಒಳಗೆ ಆನ್ಲೈನ್ ಮೂಲಕವೇ ಸಲ್ಲಿಸಬೇಕು. ಅಂತಿಮ ದಿನಾಂಕದ ನಂತರ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಅಂಚೆ ಅಥವಾ ಇನ್ಯಾವುದೇ ವಿಧಾನದಲ್ಲಿ ಸಲ್ಲಿಸಲು ಅರ್ಜಿಗಳನ್ನು ಪರಿಗಣಿಸುವುದಿಲ್ಲ.
ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಅಭ್ಯರ್ಥಿಯು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸುವ ಮೀಸಲಾತಿ, ಜನ್ಮ ದಿನಾಂಕ, ವಿದ್ಯಾರ್ಹತೆ ಹಾಗೂ ವಯೋಮಿತಿ ಸಡಿಲಿಕೆ ಇತ್ಯಾದಿಗಳನ್ನು ಸಲ್ಲಿಸಿರುವ ಸಂಬಂಧಿತ ವಿವರಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗುವುದು. ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಭರ್ತಿ ಮಾಡಿರುವ ಮಾಹಿತಿಗಳ ಆಧಾರದ ಮೇಲೆ ಅವರಿಗೆ ಅರ್ಹತಾ ಪರೀಕ್ಷೆ ಬರೆಯಲು ಪ್ರವೇಶ ಪತ್ರಗಳನ್ನು ನೀಡಲಾಗುತ್ತದೆ. ಆದ್ದರಿಂದ ನಿಗದಿಪಡಿಸಿರುವ ವಿದ್ಯಾರ್ಹತೆ, ಶೈಕ್ಷಣಿಕ ಅರ್ಹತೆಯ ಅಂಕಗಳ ಮಾಹಿತಿ, ಮೀಸಲಾತಿ, ಜನ್ಮ ದಿನಾಂಕ ಇತ್ಯಾದಿಗಳಿಗೆ ಅನುಗುಣವಾಗಿ ಅರ್ಜಿಯಲ್ಲಿ ಸರಿಯಾದ ಮಾಹಿತಿ ನೀಡುವುದು ಅಭ್ಯರ್ಥಿಗಳ ಜವಾಬ್ದಾರಿಯಾಗಿರುತ್ತದೆ. ಪೂರ್ಣ ಮಾಹಿತಿ ನೀಡದ ಅಥವಾ ತಪ್ಪು ಮಾಹಿತಿ ನೀಡಿರುವುದು ಕಂಡುಬಂದಲ್ಲಿ ಅಂತಹವರ ಫಲಿತಾಂಶವನ್ನು ರದ್ದುಪಡಿಸಲಾಗುವುದು ಹಾಗೂ ಕಾನೂನು ಕ್ರಮ ಜರುಗಿಸಲಾಗುವುದು. ಇನ್ನು ನೆಕ್ಸ್ಟ್, KRTET 2025ರಲ್ಲಿನ ಪ್ರಮುಖ ಅಂಶಗಳು. ಆನ್ಲೈನ್ನ ಅರ್ಜಿಯನ್ನು ಸಲ್ಲಿಸುವುದು HTTPS school education Karnataka ಗೌರ್ಮೆಂಟ್ನಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವುದು. ಪ್ರಾರಂಭದ ದಿನಾಂಕ ಎಷ್ಟಪ್ಪ ಅಂದ್ರೆ 23-10-2025. ಕೊನೆಯ ದಿನಾಂಕ 9-11-2025 ಆಗಿರುತ್ತದೆ ಟಿಇಟಿಗೆ ಅರ್ಜಿ ಸಲ್ಲಿಸಲಿಕ್ಕೆ. ಇನ್ನು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಅಂತಂದರೆ 10-11-2025 ಆಗಿರುತ್ತದೆ. ಇನ್ನು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳುವ ಅವಧಿ ಅಂತಂದರೆ ದಿನಾಂಕ 1-12-2025ರಿಂದ ದಿನಾಂಕ 7-12-2025ರವರೆಗೆ ನೀವು ಹಾಲ್ ಟಿಕೆಟ್ ಅನ್ನು ಡೌನ್ಲೋಡನ್ನು ಮಾಡಿಕೊಳ್ಳಬಹುದು. ಪರೀಕ್ಷಾ ದಿನಾಂಕ ಆಗಲೇ ಹೇಳಿದಾಗೆ 7-12-2025 ಭಾನುವಾರ. ಇನ್ನು ಪರೀಕ್ಷಾ ಕೇಂದ್ರ ಅಂತಂದರೆ ಪ್ರವೇಶ ಪತ್ರದಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ ಹಾಲ್ ಟಿಕೆಟ್ನಲ್ಲಿ ಎಲ್ಲಿ ಅಂತೇಳಿ, ಅಲ್ಲಿ ನೀವು ಹೋಗಿ ಪರೀಕ್ಷೆಯನ್ನು ಬರೀಬೇಕು. ಇನ್ನು ಪರೀಕ್ಷೆಯ ದಿನದಂದು ತರಬೇಕಾಗಿರ್ತಕ್ಕಂಥ ವಸ್ತುಗಳು ಅಂತಂದರೆ ಪ್ರವೇಶ ಪತ್ರ ಅಂದ್ರೆ ಹಾಲ್ ಟಿಕೆಟು ಮತ್ತು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ನನ್ನು ನೀವು ಪರೀಕ್ಷಾ ಕೇಂದ್ರಕ್ಕೆ ತರಬೇಕು. ಉಳಿದ ಯಾವುಗಳನ್ನು ಕೂಡ ಪರೀಕ್ಷೆಗೆ ತರುವ ಅವಶ್ಯಕತೆ ಇರೋಂಗಿಲ್ಲ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋವನ್ನು ಸರಿಯಾಗಿ ನೋಡಿರಿ. ಈ ಸೂಚನೆಗಳಿಗೆ ಅನುಸಾರವಾಗಿ ಅಪ್ಲಿಕೇಶನನ್ನು ಹಾಕಿ ಈ ಟಿಇಟಿ ಎಕ್ಸಾಮ್ನಲ್ಲಿ ಯಶಸ್ವಿಯನ್ನು ಕಾಣ್ರಿ ಎಂದು ಕೇಳಿಕೊಳ್ಳುತ್ತೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋವನ್ನು ಸಂಪೂರ್ಣ ನೋಡಿರಿ. ಅಂದರೆ ನಿಮಗೆ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ಬರ್ತೈತಿ. ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಅನೇಕ ವಿಡಿಯೋಗಳನ್ನು ಮಾಡಲಾಗಿರುತ್ತದೆ ಅಥವಾ ಹೊಸ ಹೊಸ ಅರ್ಜಿಗಳನ್ನು ಕರೆದಿರುವುದು ಇಲ್ಲಿ ನಿಮಗೆ ಬಿಡಲಾಗುತ್ತದೆ. ಅದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೆಂದು ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.